ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು ಭಾರತ್ ಸೆಟಿಸ್ ಅಗ್ರಿಸೈನ್ಸ್ ಲಿಮಿಟೆಡ್ ಕಂಪ್ನಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಮೆಕ್ಕೆಜೋಳ ಬೆಳೆಗಳಲ್ಲಿ ಹಾಗೂ ಕಬ್ಬಿನ ಬೆಳೆಗಳಲ್ಲಿ ಬರುವಂತಹ ಜೇಕು ಕಳೆ ಏನಿರುತ್ತೆ, ಆ ಜೇಕು ಕಳೆಗೆ ನಮ್ಮ ಕಂಪ್ನಿಯ ELAAN ಒಂದು ಕಳೆನಾಶಕ ಇದೆ. ನಮ್ಮ ಭಾರತ್ ಸೆಟಿಸ್ ಕಂಪ್ನಿ ಜಪಾನ್ ಕಂಪ್ನಿಯಾಗಿದೆ. ಈ ELAAN ಏನು ಕೆಲಸ ಮಾಡುತ್ತೆ ಅಂದರೆ, ಮೆಕ್ಕೆಜೋಳ ಬೆಳೆಗಳಲ್ಲಿ ಬರುವಂತಹ ಜೇಕನ್ನು, ಆ ಜೇಕಿನ ಗಡ್ಡೆಗಳೇನಿರುತ್ತೆ ಆ ಗಡ್ಡೆ ಸಮೇತ ಇದು ನಾಶಪಡಿಸುತ್ತೆ. ನೀವು ಇದನ್ನು ಸ್ಪ್ರೇ ಮಾಡುವ ರೀತಿ ಯಾವ ರೀತಿ ಸ್ಪ್ರೇ ಮಾಡಬೇಕಂದ್ರೆ, ನೀವು 20 ದಿವಸದ ಬೆಳೆ ಇರಬೇಕು, 2ರಿಂದ 3 ಎಲೆ ಇರಬೇಕು ಸಣ್ಣದು. 20 ದಿವಸ, 18ರಿಂದ 20 ದಿವಸದ ಬೆಳೆಗಳಲ್ಲಿ 2ರಿಂದ 3 ಎಲೆ ಜೇಕಿರುತ್ತೆ, ಆವಾಗ ಇದನ್ನು ಸ್ಪ್ರೇ ಮಾಡಬೇಕು. 18ರಿಂದ 20 ದಿವಸದ ಮೆಕ್ಕೆಜೋಳ ಬೆಳೆಗಳಲ್ಲಿ ಇದನ್ನು ಸ್ಪ್ರೇ ಮಾಡೋದ್ರಿಂದ ನೀವು ಚಾರ್ಜರ್ ಪಂಪ್ಲೇ ಸ್ಪ್ರೇ ಮಾಡಬೇಕು. ಚಾರ್ಜರ್ ಪಂಪಿಂದ ಸ್ಪ್ರೇ ಮಾಡೋದ್ರಿಂದ ನಿಧಾನವಾಗಿ ಸ್ಪ್ರೇ ಆಗುತ್ತೆ. ಪೆಟ್ರೋಲ್ ಪಂಪ್ನ ಬಳಸಬೇಡಿ. ಪೆಟ್ರೋಲ್ ಪಂಪು ಜಾಸ್ತಿ ಪವರ್ ಇದು ಇರೋದ್ರಿಂದ ವೇಪರ್ ಜಾಸ್ತಿ ಗಾಳಿಗೆ ಹೋಗ್ಬಿಡುತ್ತೆ ಅದು. ನೀವು ಚಾರ್ಜರ್ ಪಂಪಲ್ಲಿ ನಿಧಾನಕ್ಕೆ ಸ್ಪ್ರೇ ಮಾಡಿದರೆ ತುಂಬ ಉತ್ತಮ ರೀತಿಯಲ್ಲಿ ಇದು ಜೇಕನ್ನ ಕಂಟ್ರೋಲ್ ಮಾಡುತ್ತೆ. ಇದು ನೀವು ಯಾವ ರೀತಿ ಇದರ ಕ್ರಮಗಳು ಏನಂದರೆ, ನೀರು ಹಾಯಿಸಿ ಸ್ಪ್ರೇ ಮಾಡಬೇಕು. ತದನಂತರ 5 ದಿವಸ ಬಿಟ್ಟು ಮತ್ತೆ ನೀರು ಹಾಯಿಸ್ಬೇಕು. ಮತ್ತೆ 5 ದಿವಸ, 5 ದಿವಸ, 5 ದಿವಸ ಬಿಟ್ಟು 3ರಿಂದ 4 ಸಲ ನೀರು ಹಾಯಿಸ್ಬೇಕು. ಅಂದರೆ 15ರಿಂದ 20 ದಿವಸ ಭೂಮಿ ತೇವಾಂಶವಾಗಿರಬೇಕು. ಆವಾಗ ಭೂಮಿ ತೇವಾಂಶ ಇದ್ದಾಗ ಇದು ಆ ಜೇಕಿನ ಗಡ್ಡೆಗಳು ನಿಧಾನವಾಗಿ ಕೊಳಿತಾ ಹೋಗ್ತವೆ. ಸಂಪೂರ್ಣವಾಗಿ ಇದು ಜೇಕನ್ನು ಹತೋಟಿ ಮಾಡುತ್ತೆ. ಇದು ಯಾವ ರೀತಿ ನೀವು ತಿಳ್ಕೊಬೋದು, ಗಡ್ಡೆ ನಾವು ಮೇಲೆ ಸ್ಪ್ರೇ ಮಾಡ್ತೀವಿ, ಜೇಕಿನ ಗಡ್ಡೆಗಳು ಹೇಗೆ ಸಾಯ್ತವೆ ಅಂತ ನೀವು ಕೇಳ್ಬೋದು. ನೀವು ಮೇಲೆ ಸ್ಪ್ರೇ ಮಾಡಿದರೆ ಆ ಜೇಕಿನ ಗಡ್ಡೆಗಳು, ಇದು ಸಿಸ್ಟಮಿಕ್ ಕಳೆನಾಶಕ ಆಗಿರೋದ್ರಿಂದ ಎಲೆಯಿಂದ ಬೇರಿನ ತನನೂ ಇದು ಔಷಧ ಆವರಿಸಿ ಆ ಗಡ್ಡೆ ಕೊಳಿತಾ ಹೋಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಸಂಪರ್ಕಿಸ್ಬೋದು. ನನ್ನ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ಮುಂದಿನ ಉಪಯುಕ್ತ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.